ಇಂಡಸ್ಟ್ರಿಲಿ ಎಲ್ಲ ದೊಡ್ಡ ದೊಡ್ಡವರಿದ್ದಾರೆ, ಜೊತೆಗಾರರಿದ್ದಾರೆ, ಮತ್ತೆ ನನ್ನ ಕಿರಿಯರಿದ್ದಾರೆ, ಎಲ್ಲರೂ ದೂರವಾಣಿ ಮುಖಾಂತರ ಹೇಳಿದಿಷ್ಟೇ. ದಯವಿಟ್ಟು ಇದನ್ನ ಇಲ್ಲಿ ನಾವು ನಾಲ್ಕು ನಾಲ್ಕು ಗೋಡೆ ಮಧ್ಯದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅವರೆಲ್ಲರಿಗಿಂತ ನಾನು ದೊಡ್ಡವನಲ್ಲ. ಸೊ ನಾನು ಇದನ್ನ ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ ಮುಗಿಸ್ತಾ ಇದ್ದೀನಿ ಇನ್ನೇನಿದ್ರು ನಾವು ಒಳಗೆ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ನಾನು ಯಾರನ್ನೂ ಬೊಟ್ಟು ಮಾಡಿ ಏನಾದ್ರು ಯಾರಿಗಾದ್ರೂ ನೋವಾಗಿದ್ರೆ, ಯಾರ ಅಭಿಮಾನಿಗಳಿಗಾದ್ರೂ ನೋವಾಗಿದ್ರೆ, ನಾನೊಬ್ಬ ಕನ್ನಡಿಗನಾಗಿ ನಟನಾಗಿ ದಯವಿಟ್ಟು ತುಂಬಾ ದೊಡ್ಡ ಮಟ್ಟಕ್ಕೆ ಕ್ಷಮೆ ಇರಲಿ. ಈಗ ನಾನು ಅದನ್ನ ಹೇಳ್ತಿದ್ದೀನಲ್ಲ ನಿಮ್ಗೆ, ಏನ್ ಹೇಳಿದ್ರು ಎಲ್ಲ ಅಲ್ಲಿಗೆ ಬರ್ಬೇಕಾಗುತ್ತೆ. ಮ್ಯಾಟ್ರ್ ಇಷ್ಟೇ ಇರೋದು, ಇಷ್ಟೇ ಮ್ಯಾಟ್ರ್. ಇದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಆ ಎಮೋಷನ್ ಟ್ವೀಟ್ ಮಾಡಿದ್ದೀನಿ. ಸೊ ಇದರಿಂದ ಸಾರಿ, ಬೇರೆ ರೂಪ ತಗೊಳ್ಳೋದು ಬೇಡ. ಸುಖಾಂತ್ಯವಾಗಿ ಮುಗೀತು. ಇನ್ನೇನಿದ್ರು ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಬಗೆಹರಿಸ್ಕೊಳ್ತೀವಿ. ಆ ಅವರೆಲ್ಲರಿಗಿಂತ ನಾನು ತುಂಬಾ ತೀರಾ ದೊಡ್ಡವನಲ್ಲ, ತೀರಾ ಸಣ್ಣವನು. ನಂದು ಏನಾದ್ರು ತಪ್ಪಾಗಿದ್ರೆ ಅವ್ರು ನನ್ನ ತಲೆ ಮೇಲೆ ಹೊಡೆದು ಬುದ್ಧಿ ಹೇಳ್ತಾರೆ. ಆಮೇಲೆ ಅಕಸ್ಮಾತ್ ಅದನ್ನು ಮೀರಿ ಯಾರ್ಯಾರು ಅಭಿಮಾನಿಗಳಿಗೆ ನನ್ನ ಕಡೆಯಿಂದ ತುಂಬಾ ದೊಡ್ಡ ಮಟ್ಟಿಗೆ ಕ್ಷಮೆ ಇರಲಿ, ಅವ್ರಿಗೆ ನನ್ನ ಧನ್ಯವಾದ ಇರಲಿ, ನನ್ನ ನಮಸ್ಕಾರ ಇರ್ಲಮ್ಮ. ಸುಖಾಂತೆ ಹಾಡಿ ನಾವೆಲ್ಲ ಜೊತೆಗಿರ್ತಾಗಿರ್ತೀವಿ, ಇಂಡಸ್ಟ್ರಿನ ಬೆಳೆಸ್ತೀವಿ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಒಬ್ಬ ದೈತ್ಯ ಶಕ್ತಿ ಸಹ ಇದ್ದಿದ್ದಿಲ್ಲಿ ಮನೆ ಯಜಮಾನ್ರು ಇದ್ದವರು, ಅವ್ರ ಯಜಮಾನ್ರು ಇಲ್ಲ, ಸಣ್ಣ ಪುಟ್ಟ ಗೊಂದಲಗಳು ಆಗ್ತಿದೆ. ಸೊ ಇದನ್ನ ನಿವಾರಣೆ ಮಾಡೋದಕ್ಕೆ ಇದ್ದಾರೆ ಅಂಬರೀಷ್ ಅಣ್ಣ ಇದ್ದಾರೆ, ನಮ್ ಶಿವಣ್ಣವ್ರು ಇದ್ದಾರೆ. ಶಿವಣ್ಣವ್ರು ಕರೆದಿ ಬುದ್ಧಿ ಹೇಳ್ತಾರೆ. ಏನಾರ ತಪ್ಪಾಗಿದ್ರೆ ಅಲ್ಲಿಗೆ ಅಲ್ಲಿ ಮುಗಿತೆ. ಯಾಕಂದ್ರೆ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ನನ್ನ ನೇರ ನನಗೆ ಎಲ್ಲೋ ಒಂದ್ ಕಡೆ ಮುಳ್ಳಾಗ್ಬಿಡುತ್ತೆ. ನಾಲ್ಕು ಜನರ ತರ ನಾನು ನಾನು ಇದ್ಬಿಡ್ತೀನಿ.